ಆಗಸ್ಟ್ 7 ಮಧ್ಯರಾತ್ರಿ 1 ಗಂಟೆಗೆ Karawara ದ ಸಮೀಪದಲ್ಲಿರುವಂತಹ ಕೋಡಿಬಾಗ್ನ ಸೇತುವೆ ಒಂದು ಕುಸಿದಿತ್ತು. ಆ ಸಂದರ್ಭದಲ್ಲಿ ಲಾರಿಯು ಸಹಿತ ಲಾರಿ ಚಾಲಕನ ಸಮೇತ ಕಾಳಿ ನದಿಗೆ ಬಿದ್ದಿತ್ತು. ಅದೇ ಘಟನಾ ಸ್ಥಳದಲ್ಲಿದ್ದೀವಿ, ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕೆಂದರೆ ಕಳೆದ 8 ದಿನಗಳ ನಂತರ ಇಂದು ಆ ಲಾರಿಯನ್ನು ಮೇಲಕ್ಕೆತ್ತುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಯಾಕೆಂದರೆ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಕಳೆದ ಒಂದೂವರೆ ತಿಂಗಳಿನಿಂದ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಜಿಲ್ಲೆಯ ನದಿಗಳ ನೀರಿನ ಪ್ರಮಾಣ ಮತ್ತು ನೀರಿನ ರಭಸವು ಸಹಿತ ಹೆಚ್ಚಿಗೆ ಆದ ಹಿನ್ನೆಲೆಯಲ್ಲಿ ನದಿಯಲ್ಲಿ ಕಾರ್ಯಾಚರಣೆ ಮಾಡುವುದು ಬಹಳಷ್ಟು ಕಷ್ಟವಾಗಿತ್ತು. ಆ ಹಿನ್ನೆಲೆಯಲ್ಲಿ ನದಿಯಲ್ಲಿ ಬಿದ್ದಿರುವಂತಹ ಲಾರಿಯನ್ನು ಮೇಲಕ್ಕೆತ್ತುವುದಕ್ಕೆ ಜಿಲ್ಲಾಡಳಿತ ಮತ್ತು IRB ಅವರು ಸ್ವಲ್ಪ ಅವಕಾಶವನ್ನು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ಈಗ ಕಳೆದ 8 ದಿನಗಳಿಂದ ಮಳೆಯ ಪ್ರಮಾಣ ಕಡಿಮೆ ಆದ ಹಿನ್ನೆಲೆಯಲ್ಲಿ ಇಂದು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು, ಸುಮಾರು ಒಂದು 2ರಿಂದ 3 ಕ್ರೇನ್ಗಳು, ಅಷ್ಟೇ ಅಲ್ಲದೆ ಅತ್ಯಾಧುನಿಕ ಯಂತ್ರಗಳನ್ನು ಬಳಸಿಕೊಂಡು ಆ ಲಾರಿಯನ್ನು ಎಳೆಯುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಯಾಕಂದರೆ ಇನ್ನೊಂದು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ರೋಪ್ಗಳನ್ನ ಕಟ್ಟಲಾಗಿದೆ ಅಂತ. ಪ್ರಮುಖವಾಗಿ ಆ ರೋಪ್ಗಳನ್ನು ಈ ಕಾಳಿ ನದಿಗೆ ಬಿದ್ದಿರುವಂತಹ ಲಾರಿಗೆ ಕಟ್ಟಿಬಿಟ್ಟು ಅದನ್ನು ಸಾವಕಾಶವಾಗಿ ಎಳೆಯುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಯಾಕೆಂದರೆ ಇನ್ನೊಂದು ದೃಶ್ಯದಲ್ಲಿ ನೋಡಬಹುದು, ಅಲ್ಲಿ ಸೇತುವೆ ಇದೆ. ಸೇತುವೆ ಆ ಭಾಗದಲ್ಲಿರುವಂತಹ ಇನ್ನೊಂದು ಸೇತುವೆ, ಹಳೆ ಸೇತುವೆ ಕುಸಿದು ಬಿದ್ದಿರುವ ಹಿನ್ನೆಲೆಯಲ್ಲಿ ಆ ಲಾರಿಯನ್ನು ಎಳೆಯುವುದು ಬಹಳಷ್ಟು ಕಷ್ಟವಾಗಿತ್ತು. ಯಾಕೆಂದರೆ ಆ ಸೇತುವೆ ಕುಸಿದ ಸಂದರ್ಭದಲ್ಲಿ ಸೇತುವೆಯ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಕಬ್ಬಿಣ, ಅಂದರೆ ಸೇತುವೆ ನಿರ್ಮಾಣ ಸಂದರ್ಭದಲ್ಲಿ ಬಳಸಿರುವಂತಹ ಕಬ್ಬಿಣ ಮತ್ತು ಸಿಮೆಂಟ್ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಸುತ್ತಮುತ್ತಲು ಲಾರಿಯ ಸುತ್ತಮುತ್ತಲು ಬಿದ್ದಿತ್ತು. ಆ ಹಿನ್ನೆಲೆಯಲ್ಲಿ ಅದನ್ನು ಯಾವ ರೀತಿಯಾಗಿ ಎಳೆದು ತರಬೇಕು ಮತ್ತು ಎಳೆದು ತರಬೇಕಾದ್ರೆ ಯಾವುದೇ ರೀತಿಯಂಥ ಅವಘಡಗಳು ಸಂಭವಿಸಬಾರದು ಎನ್ನುವುದು ಸಹಿತ ಈ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡು ಈಗ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ನಾವು ಈಗ ಕಾಳಿ ನದಿಯಲ್ಲೇ ಇದ್ದೇವೆ. ಇದು ಉತ್ತರ ಕನ್ನಡ ಜಿಲ್ಲೆಯ Karawara ದ ಕಾಳಿ ನದಿ. ಈ ಕಾಳಿ ನದಿಯಲ್ಲಿ ನಾವು ದೃಶ್ಯದಲ್ಲಿ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಗ್ರೌಂಡ್ ರಿಪೋರ್ಟ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕಂದರೆ ಇನ್ನೊಂದು ಕಡೆಗೆ ಜಿಲ್ಲಾಧಿಕಾರಿಗಳು, SP ಅವರು ಈಗಾಗಲೇ ಸ್ಥಳಕ್ಕೆ ಬಂದುಬಿಟ್ಟು ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ ಮತ್ತು ಇನ್ನೂ ಎಷ್ಟು ಸಮಯ ತೆಗೆದುಕೊಳ್ಳಬಹುದು ಮತ್ತು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರದು. ಪ್ರಮುಖವಾಗಿ ಏನಂದರೆ ಇಲ್ಲಿ ಈಗ ನದಿಯಲ್ಲಿ ನಿತ್ಯವೂ ಸಹಿತ ಇಲ್ಲಿ ಸ್ಥಳೀಯ ಮೀನುಗಾರರು ಇರ್ತಾರೆ, ಅವರಿಗೂ ಸಹಿತ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಬಾರದು. ಅವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಕಾರ್ಯಾಚರಣೆ ಮಾಡಬೇಕಂತನೂ ಸಹಿತ ಅವರು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಯಾಕಂದರೆ ನೀವು ದೃಶ್ಯದಲ್ಲಿ ನೋಡಬಹುದು, ಈಗ ನದಿಯ ನೀರಿನ ರಭಸವು ಸಹಿತ ಸಹಜವಾಗಿಯೇ ಕಡಿಮೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಯಾಚರಣೆಯು ಸಹಿತ ಮುಂದುವರೆದಿದೆ ಅಂತಲೇ ಹೇಳ್ಬಹುದಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.